ವೀಕ್ಷಕರಿಗೆ ನಮಸ್ಕಾರ. ಇದು Pampa ಕವಿಯ ವಿಕ್ರಮಾರ್ಜುನ ವಿಜಯಂ ಕಾವ್ಯದ ಚತುರ್ಥಾಶ್ವಾಸದ 46ನೆಯ ಪದ್ಯ. ಆ ಪದ್ಯ ಹೀಗಿದೆ. ನವನಳಿನೀ ವನಂಗಳ ಪರಾಗರಜಂಗಳನುಂಡು ಮುನ್ನ ಮುಂತವನವಿಯತ್ತಳ ಭ್ರಮಣ ವಿಫಲನಾಗಿ ಬಳಲ್ದು ಕಾರುವಂತ ಒಲಿರೆ ಕೆಂಪು ತತ್ಕಮಳ ಕಾನನ ಕಂಟಕ ಲಗ್ನ ಪಾದನಾದ ಓಲುಡುಗುತ್ತುಂ ಆತ್ಮಕರ್ಮಂ ರವಿ ಪೊರ್ದಿದನಸ್ತ ಶೈಲಮಂ. ಇದನ್ನು ಬಿಡಿಸಿ ಹೀಗೆ ಓದಬಹುದು. ನವನಳಿನಿ ವನಂಗಳ ಪರಾಗ ರಜಂಗಳಂ ಉಂಡು ಮುನ್ನಂ ಅಂತೂ ಅವನೇ ವಿಯತ್ತಳ ಭ್ರಮಣ ವಿಫಲನಾಗಿ ಬಳಲ್ದು ಕಾರುವಂತೆ ಓಲ್ ಇರೆ ಕೆಂಪು ತತ್ಕಮಳ ಕಾನನ ಕಂಟಕ ಲಗ್ನ ಪಾದಂ ಆದ ಓಲ್ ಉಡುಗುತ್ತುಂ ಆತ್ಮಕರ್ಮಂ ರವಿ ಪೊರ್ದಿದಂ ಅಸ್ತ ಶೈಲಮಂ. ಸೂರ್ಯಾಸ್ತ ಹೇಗೆ ಆಯಿತು ಎನ್ನುವುದನ್ನು Pampa ವರ್ಣಿಸ್ತಾನೆ. ಹೇಗಾಯ್ತಂತೆ? ನವನಳಿನಿ ವನಂಗಳ ಪರಾಗರಜಗಳ ಉಂಡು, ಹೊಸತಾದ ಕಮಲದ ವನಗಳ ಪರಾಗದ ಧೂಳುಗಳನ್ನು ಉಂಡು ಮುನ್ನ ಅಂಥವನೇ ವಿಯತ್ತಳ ಭ್ರಮಣ ವಿಫಲನಾಗಿ ಬಳಲ್ದು ಹಾಗೆ ಆಕಾಶದಲ್ಲಿ ಹಾರುವಾಗ ಅದರಿಂದ ಬಳಲಿ ಅವುಗಳನ್ನೇ ಕಾರಿ ಬಳಲ್ದು ಕಾರುವಂತೆ ಕೆಂಪು ತತ್ಕಮಲ ಕಾನನ ಕಂಟಕ ಲಗ್ನ ಪಾದ, ಕೆಂಪಾದ ಅಂತಹ ತಾವರೆಯ ಕಾಡಿನಲ್ಲಿ ಇರುವ ಮುಳ್ಳುಗಳನ್ನು ಚುಚ್ಚಿಕೊಂಡು ಅದರಿಂದ ತನ್ನ ಪಾದಗಳು ಕೆಂಪಾದ ಹಾಗೆ ಹುಡುಗುತ್ತು ಆತ್ಮಕರ್ಮಂ ತನ್ನ ಕಿರಣಗಳನ್ನು ಸಂಕೋಚಗೊಳಿಸುತ್ತಾ ರವಿ ಸೂರ್ಯನು ಪಶ್ಚಿಮಗಿರಿಯನ್ನು ಸೇರಿದನು ಎನ್ನುವುದು ಇದರ ಅರ್ಥ. ಅಂದರೆ ಸೂರ್ಯಾಸ್ತನಾದಂತಹ ಸಂದರ್ಭದಲ್ಲಿ ಹೇಗೆ ಅದು ಕೆಂಪು ಕಾಣಿಸ್ಕೊಳ್ತದೆ ಸೂರ್ಯಮಂಡಲ, Pampa ಅದನ್ನು ವರ್ಣಿಸ್ತಾನೆ. ಹೊಸದಾದ ತಾವರೆಯ ವನಗಳಿಂದಲ್ಲಿ ಇರುವಂತಹ ಪರಾಗದ ಧೂಳನ್ನು ಸಂಭ್ರಮದಿಂದ ಸೂರ್ಯ ಊಟ ಮಾಡ್ದ. ಹಾಗೆ ಆಕಾಶ ಮಾರ್ಗವಾಗಿ ಹೋಗುತ್ತಾ ಅದರಿಂದ ಅವನಿಗೆ ಆಯಾಸ ಆಯಿತು. ಇದರಿಂದ ಏನಾಯಿತು, ಅದನ್ನು ಆ ಪರಾಗರಜಗಳನ್ನು ಆಯಾಸಗೊಂಡಾದ ಸಂದರ್ಭದಲ್ಲಿ ಕಾರಿದನು ಎನ್ನುವ ಹಾಗೆ ಈ ತಾವರೆಯ ಒರೆಗಳಲ್ಲಿರುವಂತಹ ಮುಳ್ಳುಗಳು ಕಾಲಿಗೆ ತಾಗಲು ಅದರಿಂದ ಕೆಂಪಾದ ಪಾದವುಳ್ಳವನಾಗಿ ತನ್ನ ದೇದೀಪ್ಯಮಾನವಾದಂತಹ ಪ್ರಕಾಶವನ್ನು ಕಳಕೊಂಡಂತಹ ಸೂರ್ಯನು ಅಸ್ತಂಗತನಾದನು ಎನ್ನುವುದು ಈ ಪದ್ಯದ ಒಟ್ಟು ವರ್ಣನೆಯಾಗಿದೆ.